ವ್ಯತ್ಯಾಸ ಅಂತನ್ನೋದು ಪ್ರಾಮಾಣಿಕ, ಅದು ವಸ್ತುನಿಷ್ಠವಾದದ್ದು ಹೊರತು ಯಾರೋ ಹೊರಗಿನಿಂದ ಹೊತ್ತು ತಂದು ಅದರ ಮೇಲೆ ಏರಿಸಿದ್ದಲ್ಲ. ಅದರಿಂದಾಗಿ ಅದರ ಬಗ್ಗೆ ನಾವು ಎಚ್ಚರದಿಂದ, ಯಾಕೆಂದ್ರೆ ಪ್ರಕೃತಿ ಇರುವ ಹಾಗೆ ತಿಳ್ಕೊಂಡ್ರೆ ಮಾತ್ರ ಭಗವಂತನ ಮೇಲೆ ಭಕ್ತಿ ಸಹಜವಾಗಿ ಮೂಡ್ಲಿಕ್ಕೆ ಸಾಧ್ಯ. ಪ್ರಕೃತಿಯ ವಿಷಯವನ್ನ ಅದು ಇರುವಂತೆ ತಿಳ್ಕೊಳ್ಳದೆ ಯೋ ಸಂತಮಾತ್ಮಾನ, ಒಂದು ವಸ್ತುವನ್ನ ವಸ್ತು ಇದ್ದಂತೆ ತಿಳ್ಕೊಳ್ಳುವುದು, ತನ್ನನ್ನ ತಾನು ಹೇಗಿದ್ದೇನೋ ಹಾಗೇ ಒಪ್ಪಿಕೊಳ್ಳುವಂಥದ್ದೇ ಗುಣ. ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರೆ ಕಿಂತೇನ ನಕೃತಂ ಪಾಪಂ, ಅವನು ಯಾವ ತಪ್ಪು ಮಾಡಿಲ್ಲ ಹೇಳಿ, ಕೇವಲ ಆತ್ಮಾಪಹಾರಿಣ, ಆತ್ಮವನ್ನ ಅಪಹರಿಸಿದ, ದೇವರ ಗುಣಗಳನ್ನ ಅಪಹರಿಸಿದ, ದೇವರ ಕಾರ್ಯಗಳನ್ನ ತನ್ನ ಕಾರ್ಯ ಅಂತ ಹೇಳಿಕೊಂಡ, ದೇವರ ಅಸ್ತಿತ್ವವನ್ನೇ ಅಲ್ಲಗಳೆದು ತಾನೇ ಎಲ್ಲ ಅಂತ ಹೇಳಿದ, ಅಥವಾ ದೇವರ ನಿಜವಾದ ಸ್ವರೂಪಕ್ಕಿಂತ ಬೇರೆಯಾದ ವಸ್ತುವನ್ನ ಅವನನ್ನೇ ಆಗಿ ಚಿಂತಿಸಿ ಅವನಲ್ಲಿ ಮಿತಿಯನ್ನ ಹಬ್ಬಿಸಿದ, ಅವನಿಗೂ ಅಜ್ಞಾನಾದಿ ದೋಷಗಳನ್ನ ಹಚ್ಚಿದ, ಅವನಲ್ಲೂ ಗುಣಗಳನ್ನ ಇತಿಮಿತಿಯಾಗಿ ಕಂಡ, ಅವನಿಗೂ ಕೂಡ ಇಲ್ಲದ ಲೋಕದ ಆ ಕ್ಲೇಶ ದೋಷಗಳನ್ನೆಲ್ಲ ಅಂಟಿಸಿದ ಮಹಾಪಾಪ ಅಂತ ಅನ್ನೋದು ಆತನನ್ನ ಕಾಡುತ್ತೆ. ಅದರಿಂದಾಗಿ ವಸ್ತುವನ್ನ ಇರುವಂತೆ ಒಪ್ಪಿಕೊಳ್ಬೇಕಾದದ್ದು ಅವನ ಆತ್ಮೋದ್ಧಾರದ ದಾರಿಯಲ್ಲಿ ಬಹಳ ಮುಖ್ಯವಾದ ಸಂಗತಿ ಅನ್ನೋದಿಷ್ಟು ನಿರೂಪಣೆ ಬಂತು. ಮುಂದೆ ಹೇಳ್ತಾ ಇದ್ದಾರೆ, ಚತುರಾನನ ಪೂರ್ವ ವಿಮುಕ್ತ ಗಣ ಹರಿಮೇತ್ಯತು ಪೂರ್ವವದೇವ ಸದಾ ನಿಯತೋಚ್ಚ ವಿನೀಚತಯೈವ ನಿಜಾಂ ಸ್ಥಿತಿಮಾಪುರಿತಿ ಸ್ಮ ಪರಂ ವಚನಂ. ಚತುರಾನನ ಮೊದಲಾದ ಮುಕ್ತ ಮುಕ್ತರಾದ ಜೀವರು ಹರಿಯನ್ನ ಸೇರಿ, ನಮ್ಮ ನಮ್ಮ ಕಲ್ಪನೆ ಏನು, ಈಗ ಏನೆಲ್ಲ ನಾವು ಸಾಧನೆ ಮಾಡ್ಲಿಕ್ಕೆ ಕಷ್ಟಪಡುತ್ತೇವೆ ಅದು ಅಲ್ಲಿಗೆ ಹೋದ್ಮೇಲೆ ಇರಬಾರ್ದು. ಸ್ವರ್ಗಕ್ಕೆ ಹೋದ್ಮೇಲೆ ಬೇರೆ ಯಾವುದು ಕಷ್ಟಪಡುವ ಕೆಲಸ ಇರಬಾರ್ದು. ಮೋಕ್ಷದಲ್ಲೂ ಅಲ್ಲಿಗೆ ಹೋದ್ಮೇಲೆ ಕೇವಲ ಕೈಕಾಲು ಬೀಸ್ಕೊಂಡು ಆರಾಮಾಗಿರ್ಬೇಕು ಅಂತ. ನಮ್ಗೆ ಇಲ್ಲಿಯ ಅಂದ್ರೆ ಈಗ ವಿಶ್ ನಮ್ ತಲೆಯಲ್ಲಿ ವಿಶ್ರಾಂತಿ ಅಂದ್ರೆ ಸುಸ್ತಾಗಿ ಬಂದು ಬಿದ್ಕೊಂಡ್ರೆ ನಮ್ಗೆ ಆರಾಮ ಆಗ್ತಾ ಇದೆ ಅಂತ, ಅಂದ್ರೆ ಕ್ರಿಯೆಗಳು ಸ್ಥಗನಗೊಳ್ಳುವುದು ವಿಶ್ರಾಂತಿ ಅಂತ ನಾವು ಭಾವಿಸ್ತೇವೆ. ಆದ್ರೆ ಕ್ರಿಯೆಗಳನ್ನ ಮತ್ತೊಂದು ಕ್ರಿಯೆ ಕಡೆಗೆ ತಿರುಗಿಸಿ ಆ ಮೂಲಕ ಇನ್ನಷ್ಟು ಪ್ರೊಡಕ್ಟಿವ್ ಆಗಿ ಕೆಲಸ ಮಾಡುವುದು ದೊಡ್ಡವರ ವಿಶ್ರಾಂತಿಯ ಕ್ರಮ. ಮೋಕ್ಷ ಹೊಂದುವುದು ದೊಡ್ಡವರ ದೊಡ್ಡವರಾಗುವ ಲಕ್ಷಣ, ದೊಡ್ಡವರ ಲಕ್ಷಣ ಅಲ್ಲ, ದೊಡ್ಡವರಾಗುವವರ ಲಕ್ಷಣ.
ಇಲ್ಲಿ ಅವರು ಹೇಳಿದ್ದೇನು ಅಂದ್ರೆ, ಹರಿಂ ಏತ್ಯತು ಪೂರ್ವಮೇವ ಸದಾ ನಿಯತೋಚ್ಚ ವಿನೀಚತಯೈವ ನಿಜಾಂ ಸ್ಥಿತಿ ಮಾಪುರಿತಿ ಸ್ಮ ಪರಂ ವಚನಂ. ಹರಿಯ ಪಾದವನ್ನ ಸೇರಿದ ಬಳಿಕವೂ ಕೂಡ ಅವರು ಹರಿಭಕ್ತಿಯ ಚಟುವಟಿಕೆಗಳಲ್ಲಿ ಯಾವತ್ತೂ ಕೂಡ ಹಿಂದೆ ಸರಿಯುವುದಿಲ್ಲ. ಸತ್ಕರ್ಮಗಳನ್ನ ಮಾಡುವ ವಿಷಯದಲ್ಲಿ ಅವರು ಯಾವತ್ತೂ ಕೂಡ ಕೊರತೆಯನ್ನ ಅನುಭವಿಸುವುದಿಲ್ಲ. ಅದು ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಈಗ ಏನು ಅಂದ್ರೆ, ಅಯ್ಯೋ ಮಾಡ್ಬೇಕಲ್ಲ ಅಂತ ಕಷ್ಟಪಟ್ಟು ಮಾಡುವುದಾದ್ರಿಂದ ನಿಲ್ಲಿಸ್ಬೇಕು ಅಂತ ಅನ್ಸುತ್ತೆ. ಅಥವಾ ಅದರಿಂದ ದೈಹಿಕವಾದ ಶ್ರಮ ಮಾತ್ರ ಇರುತ್ತೆ ಹೊರತು ಮಾನಸಿಕವಾದ ಸಂತೋಷ ಇಲ್ಲದೆ ಇದ್ದಾಗ ಆ ಕೆಲಸ ಸಾಕು ಅಂತ ಅನ್ಸುತ್ತೆ. ಆದ್ರೆ ಒಬ್ಬ ಸಾಧಕನಾದವನು ಯಾವುದೇ ಕೆಲಸವನ್ನ ಮಾಡಿ ಅದರಿಂದ ತನಗೆ ವಿಶ್ರಾಂತಿ ಬೇಕು ಅಂತ ಅನಿಸಿದ್ರೆ ಅವನು ಇನ್ನೊಂದು ಕೆಲಸಕ್ಕೆ ತನ್ನನ್ನ ಸ್ವಿಚ್ ಸ್ವಿಚ್ ಆನ್ ಮಾಡ್ಕೊಳ್ತಾನೆ, ಇನ್ನೊಂದು ಕೆಲಸಕ್ಕೆ ತಾನು ಸಿದ್ಧನಾಗ್ತಾನೆ. ಅದೇ ಅವನಿಗೆ ರೆಸ್ಟ್. ನಮ್ಮ ವಿಶ್ವೇಶ ತೀರ್ಥ ಗುರುಗಳು ಈ ಈ ಮಾತನ್ನು ಹೇಳ್ತಿದ್ರು, ಅವರ ಜೀವನದಲ್ಲಿ ಅದೇ ತರ ನಡ್ಕೊಳ್ತಾನೂ ಇದ್ರು. ಒಂದು ಕೆಲಸ ಮುಗೀತು ಅಂದ್ರೆ ಇನ್ನೊಂದು ಕೆಲಸನೇ ರೆಸ್ಟ್, ಇನ್ನೊಂದು ಕೆಲಸದಲ್ಲಿ ತೊಡಗುವುದೇ. ಮತ್ತೆ ರಾತ್ರಿ ಇದೆಯಲ್ವಾ, ಮಹಾ ವಿಶ್ರಾಂತಿ ಅಂತ ಅನ್ನೋದು ಒಂದಿದ್ದೇ ಇರುತ್ತೆ. ಅಲ್ಲಿಯ ತನಕ ಮನಸ್ಸಿಗೆ ಆಸಕ್ತಿಕರವಾದ ಮತ್ತೊಂದು ಕೆಲಸದಲ್ಲಿ ತೊಡಗಿಸಿದ್ರೆ ಎಲ್ಲಾ ಜಾಡ್ಯಗಳು ಕೂಡ ಜಾರಿ ಹೋಗ್ತವೆ. ಹಾಗಾಗಿ ಮೋಕ್ಷ ಸೇರಿದಂತಹ ಮಂದಿ ಅಲ್ಲೂ ಕೂಡ ಎರಡು ರೀತಿಯಾದ ಕಲ್ಪನೆಗಳಿವೆ ನಮ್ಮಲ್ಲಿ. ಅಂದ್ರೆ ತಿಳುವಳಿಕೆ ಇಲ್ಲದೆ ಬಂದ ಕಲ್ಪನೆಗಳು. ಒಂದು, ಇಲ್ ಬಿಡುಗಡೆಯಾಗಿ ಹೋದ ಮೇಲೆ ಎಲ್ಲ ಒಂದೇ ಆಗಿಬಿಡುತ್ತೆ, ಯಾವ ನಮ್ಗೆ ಅದೊಂದು ಶಬ್ದ ಸಮಾನತೆ ಅನ್ನೋ ತಲೆಯಲ್ಲಿ ಕೂತಿರುತ್ತೆ. ಎರಡನೇದ್ದು, ಬರೀ ಸುಖ ಅನುಭವಿಸುವುದಷ್ಟೇ, ಬೇರೆ ಏನ್ ಮಾಡ್ಲಿಕ್ಕಿಲ್ಲ ಅಂತ ಹೀಗೊಂದು ಕಲ್ಪನೆ ಇದೆ. ಸುಖ ಅನುಭವಿಸುವುದು ಅನ್ನುವ ವಿಷಯದಲ್ಲಿ ಯಾವುದೇ ಲೋಪದೋಷ ಇಲ್ಲ, ತಪ್ಪಿಲ್ಲ, ಅದು ಕರೆಕ್ಟೇ. ಆದ್ರೆ ಆ ಸುಖವನ್ನ ಅನುಭವಿಸುತ್ತಲೇ ಒಂದಿಷ್ಟು ಆ ಪ್ರದೇಶಕ್ಕೆ ಹೊಂದುವಂತಹ ಕ್ರಿಯೆಗಳಲ್ಲಿ ಅವನು ತೊಡಗ್ತಾನೆ ಅನ್ನುವುದು ಕೂಡ ಮೋಕ್ಷ. ನಮ್ಗೆ ಒಂದು ಕಲ್ಪನೆ ಏನಿಲ್ಲ ಅಂದ್ರೆ ಮೋಕ್ಷದ ಬಗೆಗೆ, ಇಲ್ಲಿ ಹೇಗೆ ಮಣ್ಣು, ನೀರು, ಗಾಳಿ, ಬೆಂಕಿ, ಆಕಾಶದ ವಸ್ತುಗಳಿಂದ ನಾವು ಏನೇನೋ ವಸ್ತುಗಳನ್ನ ರೂಪಿಸಿಕೊಂಡು ಬದುಕ್ತಾ ಇದ್ದೇವೆ, ಅಲ್ಲೂ ಯಥಾವತ್ತಾಗಿ ಮಣ್ಣು, ನೀರು, ಗಾಳಿ, ಬೆಂಕಿ, ಆಕಾಶದ ಜಡದ ಆ ಬಂಧನ ಇಲ್ಲದೆ ಇದ್ರೂ ಕೂಡ ಇಲ್ಲಿ ನಾವು ಕಾಣುವಂತಹ ವೃಕ್ಷ ವೈವಿಧ್ಯ, ಪ್ರಾಣಿ ಪಕ್ಷಿಗಳ ವೈವಿಧ್ಯ, ಇಲ್ಲೂ ಮನೆ ಕಟ್ಟಿಕೊಂಡು ನಾವು ಇರುವಂತಹ ಹ್ಮ್ ಭೋಗದ ವಸ್ತುಗಳನ್ನು ಏನೆಲ್ಲ, ಅದು ಹಾಸಿಗೆ ಇರಬಹುದು, ಆಸನ ಇರಬಹುದು, ತೂಗುಯ್ಯಾಲೆ ಇರಬಹುದು, ಇದನ್ನೆಲ್ಲ ಏನು ಇಲ್ಲಿ ನೋಡುತ್ತೇವೆ ಭೋಗಕ್ಕಾಗಿ ಬಳಸುವಂತದ್ದು, ಮೋಕ್ಷದಲ್ಲೂ ಅದು ಎಲ್ಲವೂ ಇದೆ.
ಇಲ್ಲಿ ಹೇಗ್ ಬಾಳ್ತೇವೋ ಅಲ್ ಅಲ್ಲೂ ಹಾಗೇ ಬಾಳುವುದಿದೆ. ಒಂದೇ ವ್ಯತ್ಯಾಸ ಏನು ಅಂದ್ರೆ, ಇಲ್ಲಿ ಸುಸ್ತು, ಅಸೂಯೆ, ಕೋಪ, ಸೆಡವು ಇತ್ಯಾದಿಗಳಿರ್ತವೆ. ಅಲ್ಲಿ ದೋಷ ಇಲ್ಲದ, ಹೊಟ್ಟೆ ಕಿಚ್ಚಿಲ್ಲದ, ಪ್ರತಿಯೊಬ್ಬರಲ್ಲೂ ನಾವು ಅತ್ಯಂತ ಆತ್ಮೀಯವಾಗಿ ವರ್ತಿಸುವ, ಒಂದಾದ್ಮೇಲೆ ಒಂದು ಪ್ರತಿಯೊಬ್ಬರಲ್ಲೂ ಕೂಡ ನಾವು ಒಳ್ಳೆಯ ಭಾವನೆಯಿಂದಲೇ ನಡೆಯುವ, ಮಧ್ಯದಲ್ಲಿ ಹಿನ್ನಡೆಯೇ, ಮಾನಸಿಕ ಹಿನ್ನಡೆಯೇ ಇಲ್ಲದ ನಿರಂತರ ಬೆಳವಣಿಗೆಯ ಚಟುವಟಿಕೆಗಳ ಪ್ರಯೋಗದ ಶಾಲೆಯಾಗಿ ಮೋಕ್ಷ ಒಬ್ಬನ ಬದುಕಿನ ಪೂರ್ಣಾಂಗ ಸಂತೋಷವನ್ನ ಅಭಿವ್ಯಕ್ತಿಗೊಳಿಸ್ಲಿಕ್ಕೆ ಸಹಾಯವಾಗುವ ಜಾಗ. ಇಲ್ಲೇನೆಲ್ಲ ಇದೆಯೋ ಅದು ಅಲ್ಲಿ ಇದ್ದದ್ರಿಂದಲೇನೆ ಇಲ್ಲೂ ಕೂಡ ಅದರ ರೆಪ್ಲಿಕಾ, ಅದು ಮೋಕ್ಷದ ರೆಪ್ಲಿಕಾ ಪ್ರಪಂಚ. ಅವನು ಇಲ್ಲಿ ಪ್ರಾಕ್ಟೀಸ್ ಮಾಡಿ ಅಭ್ಯಾಸ ಆದದ್ರಿಂದ ಅಲ್ಲೂ ಕೂಡ ಅದನ್ನು ಮುಂದುವರಿಸ್ತಾನೆ. ಇಲ್ಲಿ ಅಭ್ಯಾಸ ಆಗುವಾಗ ಕೆಲವೊಮ್ಮೆ ಲೋಪದೋಷಗಳು, ನಮಗೆ ಬೇಕು, ನನ್ನ ಹತ್ರ ಮಾತ್ರ ಇರಬೇಕು ಅನ್ನೋದೆಲ್ಲ ಇಲ್ಲಿ ಶುರುವಾಗಿರುತ್ತೆ. ಇದನ್ನ ಮೀರಿ ಬರ್ಲಿಕ್ಕೋಸ್ಕರ ಇಲ್ಲಿಗೆ ಅಭ್ಯಾಸಕ್ಕೆ ಕಳುಹಿಸಿದ್ದು. ಇದು ಅಭ್ಯಾಸ ಪಂದ್ಯ. ನಿಜವಾದ ಸಂತೋಷ ಕೂಟ ಅಲ್ಲಿದೆ. ಆ ಸಂತೋಷ ಕೂಟದ ಕಡೆಗೆ ಹೋದಾಗಲೂ ಅಲ್ಲಿ ಅವನಿಗಿಂತ ದೊಡ್ಡವರು ಅಂತ ಇರ್ತಾರೆ, ದೊಡ್ಡವರಲ್ಲಿ ಗೌರವ ತೋರ್ತಾನೆ, ಅದು ಅವನಿಗೆ ಹಿಂಸೆ ಆಗಲ್ಲ. ಯಾವಾಗ ಒಬ್ಬ ವ್ಯಕ್ತಿಯಲ್ಲಿ ಇರುವ ಸಹಜವಾದ ಗುಣಕ್ಕೆ ನಾವು ತಲೆಬಾಗ್ಬೇಕು ಅನ್ನೋ ಎಚ್ಚರ ಬರುತ್ತೋ ಆವಾಗ ಅಲ್ಲಿರುವಂತಹ ದೊಡ್ಡತನಕ್ಕೆ ತಲೆಬಾಗುವುದಕ್ಕೆ ನಮ್ಗೆ ಹಿಂಸೆನೇ ಆಗುದಿಲ್ಲ. ಇಲ್ಲಿ ನಮಗೇನು ಅಂದ್ರೆ ಯಾರು ದೊಡ್ಡವರು ಯಾರು ಚಿಕ್ಕವರು ಅಂತ ಗೊತ್ತಿಲ್ಲದೆ ಬಾಗಿ ಪೆಟ್ಟು ತಿಂದು ಕೆಲವು ಕಡೆ, ಬಾಗದೆ ಪೆಟ್ಟು ತಿಂದು ಕೆಲವು ಕಡೆ ಅನರ್ಥಗಳ ದೊಡ್ಡ ಪಟ್ಟಿಯನ್ನೇ ತಲೆ ಮೇಲೆ ಕಟ್ಟಿಕೊಂಡಿರ್ತೇವೆ. ಆದ್ರೆ ಅಲ್ಲಿಗೆ ಹೋದಾಗ ಯೋಗ್ಯವಾದ ವ್ಯಕ್ತಿಯಲ್ಲಿ ನಾವು ಗೌರವ ತೋರಿ ಅವರಿಗೆ ನಮ್ಮ ಆ ಹಿರಿತನ, ಅವರ ಹಿರಿತನವನ್ನು ಮೆಚ್ಚಿಕೊಂಡು ತಲೆಬಾಗುವುದು ಅನ್ನೋದು ಅತ್ಯಂತ ಸಹಜವಾದ ಪ್ರವೃತ್ತಿ ಆಗುತ್ತೆ. ಆದ್ರಿಂದ ನಿಯತವಾದ ಎತ್ತರ ತಗ್ಗು, ಇಲ್ಲಿ ತಾರತಮ್ಯ ಅನ್ನುವ ಶಬ್ದ ಬಹಳ ಜಾಗ್ರತೆಯಿಂದ ನಾವು ಅರ್ಥ ಮಾಡ್ಕೊಳ್ಬೇಕಾದ ಸಂಗತಿ. ತಾರತಮ್ಯ ಭಾವ ಅನ್ನುವುದು ಒಬ್ಬೊಬ್ಬರು ಅವರವರ ಸ್ಥಾನದಲ್ಲಿ ಇದ್ದಾರೆ ಅನ್ನೋದನ್ನ ಯಥಾವತ್ತಾಗಿ ಗುರುತಿಸುವುದು ಅಂತ ಅಷ್ಟೇ ಅರ್ಥ ಹೊರತು ಅದು ಪಕ್ಷಪಾತ ಅನ್ನುವ ಶಬ್ದಕ್ಕೆ ಸಂಬಂಧಪಟ್ಟ ಅರ್ಥ ಅಲ್ಲ. ಪಕ್ಷಪಾತ ಬೇರೆ, ತಾರತಮ್ಯ ಬೇರೆ. ಅವ್ರು ತುಂಬಾ ತಾರತಮ್ಯ ಮಾಡ್ತಾರೆ ಅಂತ ನಾವು ಕನ್ನಡದಲ್ಲಿ ತಪ್ಪಾಗಿ ಪ್ರಯೋಗ ಮಾಡಿದ್ರಿಂದ ಶಾಸ್ತ್ರದಲ್ಲಿ ಹೇಳಿದ ಈ ಶಬ್ದಗಳ ಬಗೆಗೆ ನಮಗೆ ತುಂಬಾ ತಪ್ಪು ಕಲ್ಪನೆಗಳು ಹುಟ್ಟಿ ಬರ್ತವೆ. ಅದರಿಂದಾಗಿ ಆ ಉಚ್ಚ ವಿನೀಚ ಅನ್ನುವ ಶಬ್ದ, ನೀಚ ಅನ್ನುವ ಶಬ್ದ ನಮ್ಗೆ ತಲೆಯಲ್ಲಿ ಏನು ಅಂದ್ರೆ ಕೆಟ್ಟದ್ದು ಅಂತ. ಆದ್ರೆ ನೀಚ ಅಂದ್ರೆ ಕೆಟ್ಟದ್ದು ಅಂತ ಅನ್ನುವ ಅರ್ಥದ ಆ ಶಬ್ದಕ್ಕಿಂತ ಹೆಚ್ಚಾಗಿ ಶಾಸ್ತ್ರದಲ್ಲಿ ಪ್ರಯೋಗ ಆಗುದು ನೀ ಈಗ ನಾಟಕಗಳಲ್ಲಿ ನೀಚ ಪಾತ್ರ ಅಂತಿದೆ. ನೀಚ ಪಾತ್ರ ಅಂದ್ರೆ ವಿಲನ್ ಆಗಿ ದುಷ್ಟನಾಗಿರುವುದು ಅಂತ ಅರ್ಥ ಅಲ್ಲ. ನೀಚ ಅಂದ್ರೆ ಅತ್ಯಂತ ಕಡಿಮೆ ಕಾಲದಲ್ಲಿ ಒಂದೆರಡೇ ಮಾತುಗಳನ್ನ ಹೇಳಿ, ಆದ್ರೆ ಮುಂದಿನ ಹಿಂದಿನ ಎರಡು ಘಟನೆಗಳಿಗೆ ಅತ್ಯಂತ ಮುಖ್ಯವಾದ ಕೊಂಡಿಯನ್ನ ಕೊಟ್ಟು ಹೋಗುವಂತಹ ಪಾತ್ರ, ಅದಕ್ಕೆ ನೀಚ ಪಾತ್ರ ಅಂತ ಕರೀತಾರೆ. ಎರಡು ಘಟನೆಗಳ ನಡುವೆ ಆ.
ಮುಖ್ಯವಾದ ಒಂದು ಸಂಬಂಧ ಕಲ್ಪಿಸಬೇಕು. ಅದಕ್ಕಾಗಿ ಒಂದು ಪಾತ್ರ ಅಥವಾ ಎರಡು ಪಾತ್ರ ಎರಡು ಪರಸ್ಪರ ಸಂಭಾಷಣೆಯಲ್ಲಿ ತೊಡಗಿ ದಕ್ಷನ ಯಾಗ ನಡೆಯುವ ಸುದ್ದಿ ಆ ಕೈಲಾಸಕ್ಕೆ ಬರಲಿಲ್ಲ. ಆಗ ದಾರಿ ಹೋಕರಾಗಿ ಇಬ್ರು ದಕ್ಷನ ಯಾಗದ ಕಡೆಗೆ ಹೋಗ್ತಾ ಇರುವವರು ಕೈಲಾಸದ ಬಾಗಿಲಿಗೆ ಕೇಳುವಂತೆ ಎಂಥ ದೊಡ್ಡ ಅದ್ಭುತವಾದ ಯಾಗ ಅಂತ ಅವ್ರು ಮಾತಾಡ್ಕೊಂಡು ಹೋಗುದನ್ನ ಸತೀದೇವಿಯ ಕಿವಿಗೆ ಬೀಳುವಂತೆ ಮಾಡಿ ಹೊರಟು ಹೋಗ್ತಾರೆ. ಅವ್ರು ಅಷ್ಟೇ ಪಾತ್ರ. ಅವ್ರು ಅಲ್ಲಿ ಆಮೇಲೆ ಮತ್ತೆ ಯಾಗದಲ್ಲಿ ಏನ್ ಮಾಡ್ತಾರೆ ಅಥವಾ ಹಿಂದೆ ಅವ್ರು ಯಾವ ಊರಿನಿಂದ ಬಂದ್ರೆ ಇದು ಯಾವ ವಿಷಯವೂ ಇರಲ್ಲ. ಅವ್ರು ಎರಡೇ ಎರಡು ಮಾತು, ಹಿಂದೆ ಆದ ಘಟನೆಗೆ ಮುಂದೆ ಆದ ಆಗ್ಲಿಕ್ಕಿರುವ ಘಟನೆಗೆ ಒಂದು ಕೊಂಡಿ. ಇದನ್ನ ನೀಚ ಪಾತ್ರ ಅಂತ ಕರೀತಾರೆ. ಇದು ನೀಚ ಪಾತ್ರ ಅಂದ್ರೆ ಕೆಟ್ಟ ಪಾತ್ರ ಅಂತ ಅರ್ಥ ಅಲ್ಲ. ನೀಚ ಅಂದ್ರೆ ಪಾತ್ರದ ಆ ಕಾರ್ಯಭಾರ ಅತ್ಯಂತ ಚಿಕ್ಕದಿರುತ್ತೆ ಅಷ್ಟೇ ಅರ್ಥದಲ್ಲಿ. ಅದೇ ರೀತಿ ಒಬ್ಬನ ಕಾರ್ಯಭಾರ ಅತ್ಯಂತ ಚಿಕ್ಕದಿದ್ದಾಗ ಅವನನ್ನ ತಮ ತರ ತಮ ಅನ್ನುವ ಸ್ಥಾನದಲ್ಲಿ ಗಮನಿಸಿದಾಗ ಮೇಲೆ ಕೆಳಗೆ ಬರುತ್ತೆ ಅಂತ ಅನ್ನೋದ್ರಿಂದ ಅದು ಪಾರ್ಶಿಯಾಲಿಟಿ ಅಲ್ಲ. ಯಾರು ಯಾರ ಯಾವ ಸ್ಥಾನದಲ್ಲಿ ಇರಬೇಕು ಅವರನ್ನ ಆ ಸ್ಥಾನದಲ್ಲಿ ಇರದಂತೆ ಅವರನ್ನ ಕೆಳಕ್ಕೆ ತಳ್ಳುವುದು ಅನ್ನುವುದು ಪಕ್ಷಪಾತ. ನಮ್ಗೆ ಯಾರು ಬೇಕೋ ಅವನನ್ನ ಮೇಲಿಡುವುದು, ನಮ್ಗೆ ಯಾರು ಬೇಡವೋ ಅವನನ್ನ ಕೆಳಗೆ ಹಾಕುದು. ಇದು ಅವರ ಸ್ಥಾನಕ್ಕೆ ಕೊಡಬೇಕಾದ ಗೌರವವನ್ನ ಕೊಡದೆ ಒಂದೋ ಮೇಲೆ ಒಂದೋ ಕೆಳಗೆ ತಳ್ಳುವುದೇನಿದೆ ಇದು ದೋಷ. ಮೋಕ್ಷದಲ್ಲಿ ಹಾಗಲ್ಲ. ಅವರವರು ಅವರವರ ಸ್ಥಾನದಲ್ಲಿ ಎಲ್ಲಿರಬೇಕು ಅಲ್ಲಲ್ಲಿ ಅವರನ್ನು ಇರಗೊಡುವುದನ್ನ ತರ ತರತಮ ಭಾವ ಅಂತ ಹೇಳುತ್ತಾರೆ. ಒಬ್ಬನಿಗೆ ನೂರು ಮೀಟರ್ ಓಟದಲ್ಲಿ ಆ ಪ್ರಶಸ್ತಿ ಬಂದಿದೆ, ಇನ್ನೊಬ್ಬನಿಗೆ ಇನ್ನೂರು, ಇನ್ನೊಬ್ಬನಿಗೆ ಮುನ್ನೂರು. ಅದರಲ್ಲೂ ಕೂಡ ಮೊದಲು ಬಂದ ಒಬ್ಬ, ಎರಡನೇ ಬಂದವನೊಬ್ಬ, ಮೂರನೇ ಬಂದವನೊಬ್ಬ, ಈ ಮೂವರು ಕೂಡ ಮನುಷ್ಯರೇ. ಮೂವರ ಸಾಮರ್ಥ್ಯ ಮಾತ್ರ ವ್ಯತ್ಯಾಸ ಇರುವುದ್ರಿಂದ ನಾವು ಒಂದನೆಯ ಪ್ರಶಸ್ತಿ, ಎರಡನೆಯ ಪ್ರಶಸ್ತಿ, ಮೂರನೆಯ ಪ್ರಶಸ್ತಿ ಅಂತ ವಿಭಾಗ ಮಾಡ್ತೇವೆ. ಇದು ತರತಮ ಭಾವವೇ. ಆದ್ರೆ ತರತಮ ಭಾವ ಅನ್ನೋದು ಇದು ಗುಣ, ದೋಷ ಅಲ್ಲ. ಅವನಿಗೆ ಅಂತ ಸಾಮರ್ಥ್ಯ ಇತ್ತು, ಅದಕ್ಕೆ ಅವನನ್ನು ಮೊದಲ ಗುರುತಿನ ಮೊದಲ ಸ್ಥಾನದಲ್ಲಿ ಗುರುತಿಸಲಾಯಿತು. ಎರಡನೇ ಸ್ಥಾನದಲ್ಲಿ ಗುರುತಿಸಿದ್ದು ಅವನಿಗಿರುವ ಸಾಮರ್ಥ್ಯ ಅಷ್ಟು. ಆ ಸಾಮರ್ಥ್ಯ ಅವನಿಗೆ ಸರಿಯಾಗಿದೆ ಅಂದ್ರೆ ನಮಗೆ ಆ ಸಾಮರ್ಥ್ಯದ ಏರಿಳಿತವನ್ನು ಅರ್ಥೈಸಿಕೊಳ್ಳಿಕ್ಕಷ್ಟೇ ಪಂದ್ಯ ಸ್ಪರ್ಧೆ ಅನುಕೂಲಕರ ಹೊರತು ಅವರಲ್ಲಿ ಆ ಮಾನುಷ್ಯದ ಭಾವವನ್ನ ತಾಳುವ ವಿಷಯದಲ್ಲಿ ನಾವು ಹೆಚ್ಚು ಕಮ್ಮಿ ಆಗ್ಲಿಕ್ಕಿಲ್ಲ. ಎಲ್ಲರಿಗೂ ಊಟ ಹಾಕುವಾಗ ಒಂದೇ ತರ ಹಾಕುದು, ಅವ್ರಿಗೆ ಎಷ್ಟು ಬೇಕೋ ಅಷ್ಟು. ಫಸ್ಟ್ ಬಂದವ ಎರಡು ತುತ್ತು ಕಮ್ಮಿ ತಿನ್ಬಹುದು, ಸೆಕೆಂಡ್ ಬಂದವ ಎರಡು ತುತ್ತು ಜಾಸ್ತಿ ತಿನ್ಬಹುದು. ಅದ್ ಆ ಆ ಅರ್ಥದಲ್ಲಿ ನಿನಗೆ ಇಷ್ಟೇ ಅಷ್ಟೇ ಅಂತ ನಾವು ಊಟದಲ್ಲಿ ಗೌರವದಲ್ಲಿ ವ್ಯತ್ಯಾಸ ಮಾಡ್ಲಿಕ್ಕಿಲ್ಲ.
ಕೊಡುವ ಸಂಪತ್ತಿನಲ್ಲಿ ವ್ಯತ್ಯಾಸ ತೋರಿಸುವುದು ಅವರ ಸಾಮರ್ಥ್ಯಕ್ಕಿರುವ ವ್ಯತ್ಯಾಸವನ್ನು ತೋರಿಸ್ಲಿಕ್ಕಷ್ಟೇ. ಹಾಗಾಗಿ ಚತುರಾನನ ಮೊದಲಾದ ದೇವತೆಗಳು ಈ ಮುಕ್ತರ ಜೊತೆಗೆ ಬಿಡುಗಡೆಯನ್ನು ಹೊಂದಿ ಮುಕ್ತ ಸ್ಥಾನದಲ್ಲಿ ಇರುವಾಗಲೂ ಚತುರಾನನ ಚತುರಾನನ ಸ್ಥಾನದಲ್ಲೇ ಇರ್ತಾನೆ, ಜೀವ ಸಾಮಾನ್ಯ ಜೀವರ ಸ್ಥಾನದಲ್ಲೇ ಇರ್ತಾನೆ. ಚತುರಾಸ್ಯ ಮೊದಲಾದ ಮುಕ್ತ ಐವರು ಕೂಡ ಹರಿಯ ಪಾದವ ಸೇರಿ ಮೊದಲಿನಂತೆ ತರತಮದ ತೆರದಲ್ಲೇ ತಮ್ಮ ಗತಿಯೈದಿದರು ಎಂದು ಸಾರುತ್ತಿದೆಯಲ್ಲ ವೇದವಾಣಿ. ಇದು ಆಚಾರ್ಯರು ಅನುವಾದಿಸಿದ ಪದ್ಯ. ಅದಕ್ಕೆ ಚತುರಾನನ ಪೂರ್ವ ವಿಮುಕ್ತಗಣ ಹರಿಮೇತ್ಯತು ಪೂರ್ವವ ದೇವ ಸದಾ ನಿಯತೋಚ್ಚ ವಿನೀಚತಯೈವ ನಿಜಾಂ ಸ್ಥಿತಿಂ ಆಪುರಿತಿ ಸ್ಮ ಪರಂ ವಚನಂ. ಇದು ಯಾರೋ ಅವರಿಗೆ ಇಷ್ಟ ಬಂದಂತೆ ಒಂದು ಸಿದ್ಧಾಂತವನ್ನ ಪ್ರಕಟಿಸುವುದಕ್ಕಾಗಿ ಕಿಸೆಯಿಂದ ತೆಗೆದು ಹೇಳಿದ ಮಾತಲ್ಲ, ಇದು ವೇದವಾಣಿ. ಅವರವರು ಅವರವರ ಗತಿಯನ್ನು ಹೊಂದುತ್ತಾರೆ ಅನ್ನುವುದೇ ಮೋಕ್ಷ. ಯಾರಿಗೂ ಯಾರನ್ನೂ ತಗ್ಗಿಸುವ ಬಗ್ಗಿಸುವ ಕಾರ್ಯವನ್ನ ಹೇಳುವುದಿಲ್ಲ ಶಾಸ್ತ್ರ. ಅವರಿಗೆ ಏನಿದೆ ಮೂಲ ಸ್ಥಿತಿಯಲ್ಲಿ ಇರಬೇಕಾದ ಅರ್ಹತೆ, ಅದಕ್ಕೆ ತಕ್ಕಂತೆ ಅವರ ಆ ಸ್ಥಾನಮಾನಗಳನ್ನು ಗುರುತಿಸುವುದು ಶಾಸ್ತ್ರದ ವಿಧಿವಿಧಾನಗಳಲ್ಲಿ ಸಹಜವಾದದ್ದು. ಇದನ್ನೇ ವೇದವಾಣಿಯು ಕೂಡ ನಿರೂಪಣೆ ಮಾಡುತ್ತಿದೆ. ತರತಮದ ತೆರದಲ್ಲೇ ತಮ್ಮ ಗತಿ ಎಯ್ದಿದರು ಎಂದು ಸುರುತ್ತಿದೆಯಲ್ಲ ವೇದವಾಣಿ. ವೇದ ಹೇಳಿದ ಮಾತನ್ನ ಆಚಾರ್ಯರು ನಿರೂಪಣೆ ಮಾಡಿದ್ದಾರೆ ಹೊರತು ತಮಗೆ ನಮ್ಮಲ್ಲಿ ಏನು ಅಂದ್ರೆ ಈ ಭೇದ ಅನ್ನುವ ಶಬ್ದ, ತರತಮ ಅನ್ನುವ ಶಬ್ದ ತುಂಬಾ ತಪ್ಪರ್ಥಗಳಲ್ಲಿ ಪ್ರಯೋಗ ಆಗಿದೆ. ಭೇದ ಅಂದ್ರೆ ನಮಗೆ ಈ ಶಬ್ದ ಕೇಳಿದ ತಕ್ಷಣ ಒಂಥರ ಕಸಿವಿಸಿ ಆಗುತ್ತೆ. ಯಾಕಾಗುತ್ತೆ ಅಂದ್ರೆ ನಾವು ಭೇದ ಅನ್ನೋ ಶಬ್ದ ಕೇಳಿಸಿಕೊಂಡದ್ದು ಒಬ್ಬರ ನಡುವೆ ಇನ್ನೊಬ್ಬರಲ್ಲಿ ಅಭಿಪ್ರಾಯದ ಭೇದವನ್ನೇ ಭೇದ ಅಂತ ಅನ್ಕೊಂಡಿದ್ದೇವೆ. ಶಾಸ್ತ್ರದಲ್ಲಿ ಅಭಿಪ್ರಾಯ ಭೇದವನ್ನು ಹೇಳುವುದಲ್ವೇ ಅಲ್ಲ. ಒಬ್ರಿಗೊಬ್ರಿಗೆ ಆಗದ ಹಾಗೆ ವಿಷಯಗಳನ್ನ ತುರುಕುವುದು ಅಂತ ಅನ್ನುವ ಅರ್ಥವೇ ಅಲ್ಲ. ಭೇದ ಅಂದ್ರೆ ಮೊಬೈಲ್ ಅನ್ನೋದು ಲ್ಯಾಪ್ಟಾಪ್ ಅಲ್ಲ, ಲ್ಯಾಪ್ಟಾಪ್ ಅನ್ನೋದು ಕುರ್ಚಿ ಅಲ್ಲ, ಕುರ್ಚಿ ಅನ್ನೋದು ಗೋಣಿ ಅಲ್ಲ, ಗೋಣಿ ಅನ್ನೋದು ಹಗ್ಗ ಅಲ್ಲ. ಹಗ್ಗದಿಂದ ಆಗಿರಬಹುದು, ಆದ್ರೆ ಅದು ಹಗ್ಗ ಅಲ್ಲ ನೇರ. ಅಂದ್ರೆ ಒಂದು ವಸ್ತುವನ್ನು ನೋಡುವಾಗ ಆ ವಸ್ತುವಿಗಿಂತ ಬೇರೆಯಾದ ವಸ್ತುವಿಗಿಂತ ಅದು ಬೇರೆಯಾಗಿಯೇ ಸಹಜವಾಗಿ ಗುರುತಿಸಲ್ಪಡುತ್ತೆ. ಇದು ಅದರ ವಸ್ತು ಧರ್ಮ. ಆ ವಸ್ತು ಇರುವಾಗಿನಿಂದ ಅದು ವಸ್ತು ಇರುವ ತನಕವೂ ಕೂಡ ಇದ್ದೇ ಇರುವಂತಹ ಗುಣ, ಅದು ಯಾರೋ ಕಲ್ಪಿಸಿದ್ದಲ್ಲ. ಭೇದ ಭೇದ ಭಾವ ಮಾಡ್ತಾರೆ, ಭೇದ ಅನ್ನುವ ಶಬ್ದವನ್ನು ಅಲ್ಲಿಗೆ ತಗೊಂಡೋಗಿ ನಿಲ್ಲಿಸ್ತೇವೆ ನಾವು. ಆ ಭೇದದ ಬಗ್ಗೆ ಮಾತೇ ಆಡ್ಲಿಲ್ಲ ಇಲ್ಲಿ. ಸಮಾಜದಲ್ಲಿ ಒಬ್ಬರ ಬಗ್ಗೆ ಕೆಟ್ಟ ಅಭಿಪ್ರಾಯವನ್ನು ಹುಟ್ಟು ಹಾಕಿ ಅವರ ನಡುವೆ ಅಂತರವನ್ನ ತರುವುದು ಅನ್ನುವುದನ್ನ ಶಾಸ್ತ್ರ ಕೂಡ ದೋಷ ಅಂತಾನೆ ಹೇಳುತ್ತೆ. ಆ ದೋಷದ ಶಬ್ದವನ್ನ ಈ ಶಬ್ದದ ಜೊತೆಗೆ ಬೆರೆಸಿ ನಾವು ಅರ್ಥವನ್ನ ಕಲ್ಪಿಸಿಕೊಳ್ಳಿಕ್ಕೆ ಹೋದಾಗ ನಮಗೆ ತುಂಬಾ ಅದ್ರ ಬಗ್ಗೆ ಆಕ್ರೋಶ ಉಂಟಾಗುತ್ತೆ. ಭೇದವಾದಿಗಳು ಅಂತನ್ನುವ ಶಬ್ದದಿಂದ ಅದನ್ನ ಒತ್ತಿ ಒತ್ತಿ ಹೇಳುವುದನ್ನ ನಾವು ಕೇಳ್ತೇವೆ. ಆದ್ರೆ ಭೇದವಾದ ಅನ್ನುವುದು ಯಾವತ್ತೂ ಕೂಡ ಸಮಾಜದಲ್ಲಿ ಸಾಮರಸ್ಯವನ್ನ ಕೆಡಿಸ್ಲಿಕ್ಕೆ ಹೇಳುವ ಮಾತಲ್ಲ. ಅವರ ನಡುವಿರುವ ಅಂತರವನ್ನ ತೋರಿಸಿ ಅವರಿಗೆ ಆ ಸ್ಥಾನದಿಂದ ಚ್ಯುತರು ಅಥವಾ ಅನರ್ಹರು ಅನ್ನುವ ಅರ್ಥದಲ್ಲಿ ಹೇಳಲಿಕ್ಕೆ ಹೊರಟದ್ದಲ್ಲ. ಅವ್ರು ಎಲ್ಲಿದ್ದಾರೋ ಅಲ್ಲಿದ್ದಾರೆ, ಅವ್ರು ಅಲ್ಲಿಲ್ಲ ಅಲ್ಲಿಲ್ಲ, ಇಷ್ಟೇ ಹೇಳಲಿಕ್ಕೆ ಹೊರಟದ್ದದು. ಅವರ ಸಾಮರ್ಥ್ಯ ಅಷ್ಟಿದೆ, ಹೌದು ಅಷ್ಟಿದೆ. ಅವ್ರಿಗೆ ಆ ಸಾಮರ್ಥ್ಯ ಇಲ್ಲ, ಸಾಮರ್ಥ್ಯ ಇಲ್ಲ. ಎಲ್ಲರೂ ಎಲ್ಲ ಸಾಮರ್ಥ್ಯವನ್ನು ಹೊಂದಿರಬೇಕಾಗಿಲ್ಲ. ಆದ್ರೆ ಅವರವರದ್ದೇ ಆದ ಎಕ್ಸ್ಕ್ಲೂಸಿವ್ ಆದ ಕ್ವಾಲಿಟಿ ಇದೆ. ಆ ಎಕ್ಸ್ಕ್ಲೂಸಿವ್ ಕ್ವಾಲಿಟಿ ಇದ್ದದ್ರಿಂದನೇ ಒಂದಕ್ಕಿಂತ ಒಂದು ಭಿನ್ನ. ಭಿನ್ನಾಷ್ಟ ಭಿನ್ನ ಧರ್ಮಾಶ್ಚ ಪದಾರ್ಥ ನಿಖಿಲ ಅಪಿ. ಆಕಾಶದ ಸ್ವರೂಪ ಗಾಳಿಗಿಲ್ಲ, ಗಾಳಿಯ ಸ್ವರೂಪ ಬೆಂಕಿಗಿಲ್ಲ, ಬೆಂಕಿಯ ಸ್ವರೂಪ ನೀರಿಗಿಲ್ಲ, ನೀರಿನ ಸ್ವರೂಪ ಮಣ್ಣಿಗಿಲ್ಲ. ಅದ್ಭುತ ಅದು, ಒಂದಕ್ಕಿಂತ ಒಂದು. ನಾವು ಸ್ವಲ್ಪ ತಲೆ ಕೆಡಿಸಿಕೊಂಡು ಆ ವಸ್ತುವಿನ ಅಸ್ತಿತ್ವದ ಬಗೆಗೆ ಆಲೋಚನೆ ಮಾಡ್ತಾ ಹೋದ್ರೆ ಆ ಕಟ್ಟಿಗೆ ಒಳಗಿಂದ ಬೆಂಕಿ ಹೇಗೆ ಉತ್ಪತ್ತಿ ಆಗುತ್ತೆ, ಎಲ್ಲಿದ್ದದ್ದು ಹೊರಕ್ಕೆ ಬರುತ್ತೆ? ಇಂಥ ಒಂದು ಆಕಾಶ ಕಾ ಆಕಾಶ ಅಂತ ಅನ್ನೋದು ನಮಗೆ ನಮ್ಮೆಲ್ಲ ಅಸ್ತಿತ್ವಕ್ಕೆ ಆಗು ಹೋಗುಗಳಿಗೆ ಎಷ್ಟು ಚೆನ್ನಾಗಿ ಅವಕಾಶ ಕೊಟ್ಟಿದೆ. ಈ ಆಕಾಶದಲ್ಲಿ ಗಾಳಿ ಬೀಸಿ ನಮಗದು ಹೇಗೆ ಮನಸ್ಸಿಗೆ ಹಿತವನ್ನು ಉಂಟು ಮಾಡುತ್ತೆ, ನಮ್ಮ ಬೆವರನ್ನ ಕಳೆಯುತ್ತೆ, ಮನಸ್ಸಿಗೆ ಆನಂದ ಕೊಡುತ್ತೆ, ಉಸಿರಿಗೆ ಬಲವನ್ನ ತುಂಬತ್ತೆ. ಹೇಗೆ ಈ ನೀರು ನಮ್ಮ ಮೈಯ ಕೊಳೆಯನ್ನ ತೆಗೆದು ನಮ್ಮ ದೇಹದಲ್ಲಿ ಪ್ರವೇಶಿಸಿ ನಮ್ಮಲ್ಲಿರುವ ಕೊಳೆಯನ್ನೆಲ್ಲ ಒಳಗಿನಿಂದಲೂ ತೆಗೆಯುತ್ತೆ, ಹೊರಗಿನಿಂದಲೂ ತೆಗೆಯುತ್ತೆ. ಆ ಮಣ್ಣು ಹೇಗೆ ನಮ್ಮ ದೇಹವನ್ನ ಗಟ್ಟಿ ಮಾಡುತ್ತೆ ಅನ್ನುವ ಪ್ರತಿಯೊಂದು ಅಂಶದಿಂದಲೂ ಕೂಡ ಪ್ರತಿ ವಸ್ತು ಕೂಡ ಒಂದಕ್ಕಿಂತ ಒಂದು ಭಿನ್ನ. ಅದೆಲ್ಲ ಕೊನೆಗೆ ಒಂದಾಗುದಿಲ್ಲ. ಮಣ್ಣು ಮಣ್ಣಾಗಿ ಇರುತ್ತೆ, ನೀರು ನೀರಾಗಿ ಇರುತ್ತೆ. ಸೇರಿ ಒಂದು ಮನುಷ್ಯ ಶರೀರವಾದ್ರೂ ಕೂಡ ಕೊನೆಗೆ ಪ ಮರಣವನ್ನೈದಿದರೂ ಪಂಚತ್ವಂ ಗತಃ ಅಂತ ಹೇಳಿದಾಗ ಆಯಾ ಮೂಲ ಸ್ವರೂಪಕ್ಕೆ ಹೋಗಿ ನಿಲ್ಲುತ್ತದು. ಹೇಳಲಿಕ್ಕೆ ಕಾಣದಾಗುವುದು ಅನ್ನುವ ಸ್ಥಿತಿಯನ್ನ ಇಲ್ಲವಾಗುವುದು ಅನ್ನುವ ಅರ್ಥದಲ್ಲಿ ಪ್ರಯೋಗಿಸಿ ಏನೂ ಜಗತ್ತಿನಲ್ಲಿ ಒಂದಕ್ಕಿಂತ ಒಂದು ವ್ಯತ್ಯಾಸ ಇಲ್ಲ ಅನ್ನೋದು ಕೇವಲ ಮೇಲ್ನೋಟದ ಮಾತಾಗುತ್ತೆ ಹೊರತು ಶಾಸ್ತ್ರೀಯ ಮಾತಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಈ ಅರ್ಥದಲ್ಲಿ ಭೇದ ಅನ್ನುವ ಶಬ್ದವನ್ನ ಪ್ರಯೋಗ ಮಾಡಿದ್ದನ್ನ ಅವರಲ್ಲಿರುವ ಗುಣದ ವ್ಯತ್ಯಾಸದಿಂದ, ಕಾಲದ ವ್ಯತ್ಯಾಸದಿಂದ, ಸಾಮರ್ಥ್ಯದ ವ್ಯತ್ಯಾಸದಿಂದ, ಜ್ಞಾನದ ವ್ಯತ್ಯಾಸದಿಂದ, ಭಕ್ತಿಯ ವ್ಯತ್ಯಾಸದಿಂದ ಇರುವ ಸ್ಥಾನಮಾನಗಳ ವ್ಯತ್ಯಾಸವನ್ನ ಹೇಳುವುದಷ್ಟೇ ನೀಚೋಚ್ಚ ಭಾವ ಅಥವಾ ತಾರತಮ್ಯ ಅನ್ನುವ ಶಬ್ದಗಳಿಂದ ನಿರೂಪಣೆಯಾಗಿದೆ ಅಂತ ವೇದ ಹೇಳಿದ ಮಾತನ್ನೇ ಶಾಸ್ತ್ರದಲ್ಲಿ ತಿಳಿದ ತಿಳಿಸಿದ ಪ್ರಕ್ರಿಯೆಯನ್ನೇ ಆಚಾರ್ಯರು ಕೂಡ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ದಾರೆ. ಅಂದ್ರೆ ಇದು ಸ್ತೋತ್ರವಾಗಿಯೂ ದೇವರ ಎಕ್ಸ್ಕ್ಲೂಸಿವ್ ಆದ ಚಿಂತನೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನ ಹೇಳ್ತಾ ಇದೆ. ಇಷ್ಟು ನಾವು ಇವತ್ತು ಚಿಂತಿಸಿದ್ರೆ ಸಾಕು ಅಂತ ಅನ್ಕೊಳ್ತೇನೆ. ಶ್ರೀ ಹರಿಪ್ರಿಯತಾ. ಆ ನಾನೀಗ ನೋಡ್ತಾ ಇದ್ದೇನೆ ಪ್ರಶ್ನೆಯನ್ನ. ಅದೇ ಜಪಿಸುವಾಗ ಯಾವತ್ತೂ ಕೂಡ ನಮ್ಗೆ ಅವ್ರು ಹೇಳಿದ ಹಾಗೆ ನಿರಪೇಕ್ಷವಾದ ಸ್ಥಿತಿಯಲ್ಲಿ ನಾವು ಯಾವುದೇ ಆ ಪ್ರಾರ್ಥನೆಯನ್ನು ಮಾಡಿದ್ರೂ ಅದು ಹಾನಿಕಾರಕ ಆಗುದಿಲ್ಲ. ಕೆಲವೊಂದು ಸರ್ತಿ ಆ ವ್ಯಕ್ತಿಯ ಆ ದೇಹಕ್ಕೆ ಅಥವಾ ಅವನ ಹುಟ್ಟಿದ ಕಾಲಕ್ಕೆ ಹೊಂದಿಕೊಂಡು ಕೆಲವು ಅಕ್ಷರಗಳು ಅವನನ್ನ ಆ ಬೆಳೆಸ್ಲಿಕ್ಕೆ ಅವಕಾಶ ಮಾಡಿ ಕೊಡುವುದಿಲ್ಲ. ಅಂತ ಸ್ಥಿತಿಯನ್ನ ನೋಡಿಕೊಂಡು ಕೆಲವು ಮಂತ್ರಗಳನ್ನ ಯಾಕೆ ಹೀಗೆ ಹೇಳಬೇಕು, ಯಾಕೆ ಹೇಳಬಾರದು ಅನ್ನೋದನ್ನ ಹೇಳುವುದು ಈ ಕಾರಣಕ್ಕಾಗಿ. ಅಂದ್ರೆ ಅದು ನೇಚರ್ ಹಾಗಿರುತ್ತೆ, ಅದು ಅವನ ಮೇಲೆ ಕೆಟ್ಟ ಪರಿಣಾಮ ಬೀರಬೇಕು ಅಂತಲ್ಲ. ಅದನ್ನೊಂಚೂರು ತೀರ ಅದು ಎಷ್ಟು ಸಲ ಅಂತದ್ದೇ ಪ್ರಯೋಗ ಮಾಡಿದ್ಮೇಲೂ ನಮಗೆ ಆ ರೀತಿಯಾದ ಋಣಾತ್ಮಕವಾದ ಅನುಭವ ಬರ್ತಾ ಇದೆ ಅಂದ್ರೆ, ಆಗ ಅಕ್ಷರಗಳ ಮೇಲಿನ ಆ ಪ್ರಭಾವವನ್ನ ಕೆಲವೊಂದ್ ಸರ್ತಿ ಸಾಮಾನ್ಯವಾಗಿ ನಿಷ್ಕಾಮವಾಗಿ ಮಾಡಿದಾಗ ಅದು ಯಾವ ಕೆಟ್ಟ ಫಲವನ್ನು ಕೊಡುವುದಿಲ್ಲ. ಆದ್ರೆ ನಮ್ಮ ಪ್ರಾರಬ್ಧ ಕರ್ಮದ ಬಲದಿಂದ ಯಾವುದೋ ಮಂತ್ರದ ವಿರುದ್ಧ ನಾವು ಎಲ್ಲೋ ಒಂದು ತಪ್ಪಿ ನುಡಿದ ಪರಿಣಾಮವಾಗಿ ಅದು ನಮಗೆ ಒಳ್ಳೆಯ ಫಲವನ್ನ ಕೊಡುವುದಿಲ್ಲ ಅನ್ನುವ ಅಂಶ ಇದ್ರೆ, ಕರ್ಮ ಬಾಕಿ ಇದ್ರೆ, ಆವಾಗ ಅದು ಸ್ವಲ್ಪ ನಮ್ಮನ್ನ ಕಾಡುತ್ತೆ. ಅದಕ್ಕಾಗಿ ಗುರುಗಳ ದಾರಿಯ ಗುರುಗಳ ಮಾರ್ಗದರ್ಶನ ಪಡೆದು ಆ ಮಂತ್ರ ಯಾಕೆ ಆ ವಿಪರೀತವಾದ ಪರಿಣಾಮ ಉಂಟು ಮಾಡುತ್ತದೆ ಅಂತ ತಿಳ್ಕೊಂಡು ಯಾವುದೋ ಒಂದು ಅಕ್ಷರದ ಬದಲಾವಣೆಯೋ ಅಥವಾ ಅದರ ಚಿಂತನೆಯ ಸ್ವರೂಪವೋ ಅಥವಾ ನಮ್ಮ ಆಲೋಚನೆಯಲ್ಲಿ ನಾವು ಅದು ಯಾವುದೋ ಕಾರಣಕ್ಕಾಗಿ ಮಾಡ್ತಾ ಇರುವುದರ ಹಿನ್ನೆಲೆಯಲ್ಲಿ ಆ ಕಾರಣ ಏನಿದೆ ಅಂತ ಸರಿಯಾಗಿ ಅರ್ಥೈಸಿಕೊಂಡು ಮುಂದುವರಿಸಿದ್ರೆ ಆ ದೋಷಗಳನ್ನ ಪರಿಹರಿಸಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
ಹೀಗೆ ಆಚಾರ್ಯರ ಮಾತು ಅದು ಕೇವಲ ಸ್ತೋತ್ರವಾಗಿರದೆ ಭಕ್ತಿಯ ಆ ಉತ್ಕರ್ಷಕ್ಕೆ ಕಾರಣವಾದ ಅರಿವಿನ ಮೂಟೆಯೂ ಆಗಿದೆ ಅನ್ನೋದನ್ನ ನಾವು ಈ ಪದ್ಯಗಳಿಂದ ಗಮನಿಸ್ತಾ ಇದ್ದೇವೆ. ಕೇವಲ ನಂಗೆ ಅದು ಕೊಡು ಇದು ಕೊಡು ಅನ್ನೋದೇ ಪ್ರಾರ್ಥನೆ ಅಂತ ನಾವು ಅನ್ಕೊಂಡ್ಬಿಟ್ಟಿದ್ದೇವೆ. ಪ್ರಾರ್ಥನೆ ನಿಜವಾಗಿ ಹೇಗಿರ್ಬೇಕು ಅನ್ನೋದನ್ನು ತೋರಿಸಿದ್ದೇ ಇದು. ಇದು ಒಂದು ಪದ್ಯ ಅಲ್ಲ, ಎಲ್ಲಾ ಪದ್ಯಗಳು ಆಚಾರ್ಯರದ್ದು ದ್ವಾದಶ ಸ್ತೋತ್ರ ಹೀಗೆಯೇ. ಯಾವುದು ಕೂಡ ಸುಮ್ಮನೆ ಒಬ್ಬರನ್ನ ಕರೆದು ನಮ್ಮ ಪ್ರಾರ್ಥನೆ ಇಷ್ಟೇ ಇರುತ್ತೆ. ಪ್ರಾರ್ಥನೆ ನಿಜವಾದ ಕ್ರಮ ಏನು ಅಂತಾನೆ ನಾವು ಮರ್ತು ಬಿಟ್ಟಿದ್ದೇವೆ. ದೇವರ ಗುಣಚಿಂತನೆಯನ್ನ ಮಾಡಿ ಇಂಥ ಸಮರ್ಥನಾದ ನಿನ್ನಿಂದ ನಾನು ರಕ್ಷಣೆಯನ್ನು ಬಯಸ್ತಾ ಇದ್ದೇನೆ ಅಂತ ಕೇಳುವುದ್ರಲ್ಲಿ ಪ್ರಾರ್ಥನೆಯ ಪರಿಪೂರ್ಣತೆ ಇದೆ. ಅದು ಬಿಟ್ಟು ಕೇವಲ ನಮ್ಮ ಪ್ರಾರ್ಥನೆಯಲ್ಲಿ ಕಷ್ಟದಲ್ಲಿದ್ದೇನೆ ಕಷ್ಟದಲ್ಲಿದ್ದೇನೆ, ಯಾವಾಗ ಬಿಡಿಸ್ತಿ ಯಾವಾಗ ಬಿಡಿಸ್ತಿ, ಏನ್ ಮಾಡ್ಲಿ ಏನ್ ಮಾಡ್ಲಿ, ನಂಗೆ ತಡಿಲಿಕ್ಕಾಗ್ತಿಲ್ಲ, ನೀನೇ ನನಗೆ ಗತಿ ಬೇಕು, ಇದೆಲ್ಲ ಮಾತುಗಳು ಇರಬೇಕು. ಆದ್ರೆ ಇಂಥ ಮಾತುಗಳನ್ನ ನಾವು ಅವನತ್ರ ಕೇಳುವುದಕ್ಕೆ ಅವನನ್ನ ನಾವು ಎಷ್ಟು ಚೆನ್ನಾಗಿ ತಿಳಿದಿದ್ದೇವೆ ಮತ್ತು ಅವನಲ್ಲಿ ನಾವು ಎಷ್ಟು ಶರಣಾಗಿದ್ದೇವೆ, ಅವನಿಂದಾಗಿ ಜಗತ್ತು ಎಷ್ಟು ಈ ಹಿಂದೆ ರಕ್ಷಣೆಗೊಂಡಿದೆ ಅಂತ ಸಾಮರ್ಥ್ಯ ಅವನಿ ಅವನಲ್ಲಿ ಏನೇನಿದೆ ಅನ್ನೋದನ್ನು ಚಿಂತಿಸಿ ನಮ್ಮತನವನ್ನು ಅವನ ಮುಂದೆ ತೆರೆದಿಟ್ಟಾಗ ಆ ಪ್ರಾರ್ಥನೆಗೆ ಪರಿಪೂರ್ಣತೆ ಬರುತ್ತೆ. ಇದೊಂದಲ್ಲ, ಮಹಾಭಾರತ ರಾಮಾಯಣ ಪುರಾಣಗಳಲ್ಲೂ ಕೂಡ ಬಂದ ಅನೇಕ ತರದ ಪ್ರಾರ್ಥನೆಗಳನ್ನ ನಾವು ಗಮನಿಸಿದ್ರೆ ಅದರ ಪೂರ್ವದಲ್ಲಿ ಅದರ ವ್ಯಕ್ತಿಯ ಪರಿಚಯವನ್ನ ಪರಿಪೂರ್ಣವಾಗಿ ಕೊಟ್ಟು ಆ ನಂತರ ನಮ್ಮ ಅಳಲನ್ನ ತೋಡಿಕೊಳ್ಳುವುದರಲ್ಲಿ ಆ ಭಾಷೆಗೆ ಒಂದು ಬಲ ಬರುತ್ತೆ. ಅದನ್ನ ಹೇಗೆ ಮಾಡಬೇಕು, ಹೇಗೆ ಪ್ರಾರ್ಥಿಸಬೇಕು ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಿಸಿದ್ದಾರೆ. ಶ್ರೀ ಹರಿಪ್ರಿಯತಾಂ.